ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ದೇವರಾತ್ಮ ನಮ್ಮ ಮೇಲೆ ಇಳಿಯುತ್ತಿದೆ, ಅಗ್ನಿಯ ಅಭಿಷೇಕ ನಮ್ಮ ಮೇಲೆ ಸುರಿಯುತ್ತಿದೆ. ದೇವರಾತ್ಮ ನಮ್ಮ ಮೇಲೆ ಇಳಿಯುತ್ತಿದೆ, ಅಗ್ನಿಯ ಅಭಿಷೇಕ ನಮ್ಮ ಮೇಲೆ ಸುರಿಯುತ್ತಿದೆ. ಕ್ರಿಸ್ತನ ಸಾಕ್ಷಿಯಾಗಿ ಮಾರ್ಪಡುವ ಸಮಯ, ಕ್ರಿಸ್ತನ ಸಾಕ್ಷಿಯಾಗಿ ಮಾರ್ಪಡುವ ಸಮಯ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರೇಷಿತರ ಕಾರ್ಯಕಲಾಪಗಳು. ನಾನ್ ಮಾತ್ರ ಹೇಳ್ತಾನೆ ಇರ್ತೀನಪ್ಪ, ಪವಿತ್ರಾತ್ಮರ ಕಾರ್ಯಕಲಾಪಗಳು ಹತ್ತನೇ ಅಧ್ಯಾಯ ವಚನ ಇಪ್ಪತ್ತಾರರ ಮೇಲ್ಪಟ್ಟು. ನಿನ್ನೆ ದಿನ ನಾವು ಧ್ಯಾನಿಸಿದೆವು ಪೇತ್ರ ಮತ್ತು ಕೊರ್ನೇಲಿಯ ಇಬ್ಬರಿಗೂ ದೇವದೂತರುಗಳು ದರ್ಶನವನ್ನು ಕೊಟ್ಟು ಹೇಳಿದಂತ ಮಾತುಗಳು. ಅದರಂತೆ ಕೊರ್ನೇಲಿಯ ತನ್ನ ಸೇವಕರನ್ನ ಪೇತ್ರನ ಮನೆಗೆ ಕಳುಹಿಸಿ ಪೇತ್ರನಿಗೆ ದೇವರಾತ್ಮ ಹೇಳುತ್ತಾರೆ, ನೀನೆದ್ದು ಅವರೊಡನೆ ಹೋಗು. ಯಾಕಂದ್ರೆ ಅನ್ಯ ಧರ್ಮೀಯರ ಬಳಿ ಹೋಗ್ತಾ ಇರ್ಲಿಲ್ಲ ಪೇತ್ರ. ಯಹೂದ್ಯರು ಸ್ವಂತ ಕುಲ, ಸ್ವಂತ ಜನಾಂಗ, ಆ ಚೌಕಟ್ಟಲ್ಲೇ ವಾಸಿಸುತ್ತಿದ್ದ. ಸೊ ನಮ್ಮ ಧಾರ್ಮಿಕತೆ ಅನ್ನೋದು ಸಹ ಚೌಕಟ್ಟಲ್ಲೇ ಇರಬಾರ್ದು. ಯೇಸು ಎಲ್ಲರಿಗಾಗಿ, ಎಲ್ಲ ಭಾಷೆ, ಜಾತಿ, ಕುಲ, ಎಲ್ಲ ಜನಾಂಗಗಳು ಯೇಸುವನ್ನ ಅರಿತುಕೊಳ್ಳಬೇಕು. ಯಾವ ವ್ಯಕ್ತಿಯನ್ನು ವ್ಯಕ್ತಿಗಳು ಯೇಸುವನ್ನ ಅರಿತುಕೊಳ್ಳಲು ನಾವು ಮಾತ್ರ ತಡೆಯಾಗಿ ನಿಲ್ಲಬಾರದು. ಅವರವರ ಭಾಷೆಗಳಲ್ಲಿ, ಅವರವರ ಆ ರೀತಿಯಲ್ಲಿ ಎಲ್ಲ ಜನರು ಯೇಸುವನ್ನ ಅರಿತುಕೊಳ್ಳಬೇಕೆಂಬ ಸತ್ಯ ನಮಗೆ ಈ ಒಂದು ಅಧ್ಯಾಯದ ಮೂಲಕ ನಮಗೆ ಮನದಟ್ಟಾಗುತ್ತದೆ. Praise the Lord, hallelujah. ಇಪ್ಪತ್ತೈದನೇ ವಚನ ಹತ್ತು ಇಪ್ಪತ್ತೈದು. ಪೇತ್ರನು ಮನೆಯನ್ನು ಪ್ರವೇಶಿಸುತ್ತಿದ್ದಂತೆ ಕೊರ್ನೇಲಿಯನು ಅವನನ್ನು ಎದುರುಗೊಂಡು ಪಾದಕ್ಕೆರಗಿ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಪೇತ್ರನು ಅವನನ್ನು ಮೇಲಕ್ಕೆಬ್ಬಿಸಿ, ಎದ್ದು ನಿಲ್ಲು, ನಾನು ಒಬ್ಬ ಸಾಮಾನ್ಯ ಮನುಷ್ಯನೇ, ಸರ್ವಶಕ್ತನಾದ ದೇವರನ್ನು ಬಿಟ್ಟು ಬೇರೆ ಯಾರನ್ನು ಆರಾಧಿಸಬಾರದು. ಆದರೆ ಕೊರ್ನೇಲಿಯನಿಗೆ ಗೊತ್ತಿಲ್ಲ ದೇವದೂತನು ಪ್ರತ್ಯಕ್ಷನಾಗಿ ಕಳುಹಿಸಲ್ಪಟ್ಟ ದೇವ ಸೇವಕ ಎಂದು ಆತನಿಗೆ ಅಡ್ಡ ಬೀಳು ಅಡ್ಡ ಬೀಳುತ್ತಾನೆ. ಆದರೆ ಪೇತ್ರ ಹೇಳುತ್ತಾನೆ, no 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 no, ನಾನು ಸಹ ನಿನ್ನಂತೆ ಒಬ್ಬ ಸಾಮಾನ್ಯ ಮನುಷ್ಯನೇ, ನೀನು ಎದ್ದು ನಿಲ್ಲು. ಸರ್ವ ಸ್ತುತಿ ಸ್ತೋತ್ರ ಘನ ಮಾನ ಆರಾಧನೆ ಸರ್ವೇಶ್ವರನೊಬ್ಬನಿಗೆ ಸಲ್ಲಲಿ ಎಂಬುದಾಗಿ ಆತನನ್ನು ಎಬ್ಬಿಸುತ್ತಾನೆ. ಸೊ ಆದ ಕಾರಣ ದೇವರಿಗೆ ಸಲ್ಲತಕ್ಕ ಮಹಿಮೆ, ದೇವರಿಗೆ ಸಲ್ಲತಕ್ಕ ಗೌರವವನ್ನು ನಾವು ಕದಿಯಬಾರದು. ಪ್ರೇಷಿತರ ಕಾರ್ಯಕಲ ಸಾರಿ ಪ್ರಕಟಣಾ ಗ್ರಂಥ ಹತ್ತೊಂಬತ್ತನೇ ಅಧ್ಯಾಯ ವಚನ ಹತ್ತರಲ್ಲಿ ನಾವು ನೋಡುತ್ತೇವೆ.
ಆ ಯೋಹಾನರಿಗೆ ದೇವದೂತನು ಸ್ವರ್ಗೀಯ ವಿಷಯಗಳನ್ನು ಪ್ರಕಟಪಡಿಸುವಾಗ ಹತ್ತನೆಯ ವಚನ ಹತ್ತೊಂಬತ್ತು ಹತ್ತು, ಕೂಡಲೇ ಆರಾಧಿಸಲೆಂದು ಆತನ ಪಾದಗಳಿಗೆ ಅಡ್ಡ ಬಿದ್ದೆ. ಆಗ ಆತನು, ನೀನು ನನಗೆ ಅಡ್ಡ ಬೀಳಬಾರದು, ದೇವದೂತರಿಗೆ ಅಡ್ಡ ಬೀಳಬಾರದು, ದೇವದೂತರುಗಳು ದೇವರಲ್ಲ, ದೇವದೂತರುಗಳು ದೇವರ ಸೇವೆಗಾಗಿ ನೇಮಕ ಮಾಡಲ್ಪಟ್ಟವರು, ಓಕೆನಾ, ಅವರನ್ನ ಗೌರವಿಸೋಣ. ಆ ದೇವದೂತ ಹೇಳ್ತಾನೆ, ನೀನು ನನಗೆ ಅಡ್ಡ ಬೀಳಬಾರದು, ನಾನು ನಿನ್ನ ಹಾಗೂ ಕ್ರಿಸ್ತ ಯೇಸು ಶ್ರುತಪಡಿಸಿದ ಸತ್ಯವನ್ನು ಅಂಗೀಕರಿಸಿದ ನಿನ್ನ ಸಹೋದರ ಸಹ ಸೇವಕನಷ್ಟೇ, ನೀನು ದೇವರನ್ನು ಆರಾಧಿಸು, ನೀನು ದೇವರನ್ನು ಆರಾಧಿಸು. Praise the Lord. ದೇವದೂತರುಗಳು ದೇವರುಗಳು ಅಲ್ಲ, ಅವರನ್ನು ಗೌರವಿಸುತ್ತೇವೆ, ಅವರ ಮಧ್ಯಸ್ಥಿಕೆ ಮಾಡ್ತೇವೆ, ಆದರೆ ಅವರನ್ನು ನಾವು ಆರಾಧಿಸಬಾರದು. ಯಾವ ಮನುಷ್ಯನನ್ನು ಸಹ ನಾವು ದೇವರ ಸ್ಥಾನದಲ್ಲಿ ಇರಿಸಿ ಆರಾಧಿಸಬಾರದು ಎಂಬ ಸತ್ಯ ಇಲ್ಲಿ ನಮಗೆ ದೇವರು ಪವಿತ್ರಾತ್ಮರು ಸ್ಪಷ್ಟಪಡಿಸುತ್ತಾರೆ. ಓಕೆ, ಆಗ ಕೊರ್ನೇಲಿ ಹೇಳ್ತಾನೆ, ಈ ತರ ನನಗೆ ಮೂರು ಗಂಟೆಗೆ ದಿವ್ಯ ದರ್ಶನವಾಯಿತು, ನಿಮ್ಮನ್ನ ಬರಮಾಡಲು ಹೇಳಿದ್ದಾರೆ, ನೀವು ಮಾತನಾಡುವುದನ್ನು ಕೇಳುವುದಕ್ಕಾಗಿ ನಾವೆಲ್ಲರೂ ಕಾತುರದಿಂದ ಇದ್ದೇವೆ. ಇಲ್ಲಿ ನೋಡಿ, ದರ್ಶನ ಸಿಕ್ಕಿದ್ದು ಕೊರ್ನೇಲಿಯ ಒಬ್ಬ ವ್ಯಕ್ತಿಗೆ. ಆತನ ವಿಶ್ವಾಸ ಎಷ್ಟರ ಮಟ್ಟಿಗೆ ಇತ್ತೆಂದರೆ ತನ್ನ ಕುಟುಂಬಸ್ಥರೆಲ್ಲರನ್ನು ಮನೆಯಲ್ಲಿ ಸೇರಿಸಿದ್ದ. ಇವತ್ತು ನಾವು ಒಂದು ಧ್ಯಾನಕೂಟಕ್ಕೆ ಬರುವಾಗ ಅಥವಾ ಯೇಸುವಿನ ಬಗ್ಗೆ ಹೇಳುವಾಗ ಆ ಒಬ್ಬ ವ್ಯಕ್ತಿಯಾಗಿ ಬರ್ತೇವೆ. ಆದ್ರೆ ಆತ ಇವತ್ತು ಪೇತ್ರ ಬರ್ತಾನೆ, ಏನೋ ಮಾತನಾಡುತ್ತಾನೆ, ದೇವರು ಏನೋ ಕಳಿಸ್ಕೊಡ್ತಾ ಇದ್ದಾರೆ ನನಗಾಗಿ ಅಂತ ಇಡೀ ಕುಟುಂಬವನ್ನ ಅಲ್ಲಿ ಸೇರಿಸಿದ್ದ. ನೋಡಿ, ಅಂತೆಯೇ ಮೂವತ್ಮೂರನೇ ವಚನ, ಅಂತೆಯೇ ನಾನು ತಕ್ಷಣ ತಮ್ಮನ್ನು ಕರೆತರಲು ಕಳುಹಿಸಿದೆ, ತಾವು ಇಲ್ಲಿಗೆ ದಯಮಾಡಿಸಿದಿರಿ. ಪ್ರಭು ತಮಗೆ ಆಜ್ಞಾಪಿಸಿರುವುದೆಲ್ಲ ಕೇಳಲು ನಾವೆಲ್ಲರೂ ಇಲ್ಲಿ ದೇವರ ಸನ್ನಿಧಾನದಲ್ಲಿ ಸೇರಿದ್ದೇವೆ. ದೇವರ ಪ್ರಸನ್ನತೆಯಲ್ಲಿ ಅವರು ಕಾದು ಕುಳಿತಿದ್ದರು, ದಾಹದಿಂದ ಇದ್ದರು. ಆಗ ಪೇತ್ರನು ಹೀಗೆಂದು ಉಪದೇಶ ಮಾಡಿದನು, ದೇವರು ಪಕ್ಷಪಾತಿಯಲ್ಲ, ಈ ವಿಷಯ ನನಗೆ ಈಗ ಮನದಟ್ಟಾಗಿದೆ. ಫ್ರಾಂಕ್ ಆಗಿ ಪೇತ್ರ ಹೇಳ್ತಾನೆ, ಓ, ನಾನ್ ತಿಳ್ಕೊಂಡಿದ್ದೆ ದೇವರು ನೀತಿವಂತರಿಗೆ ಮಾತ್ರ, ಯೇಸುವನ್ನ ನಂಬುವವರಿಗೆ ಮಾತ್ರ ಎಂದು. ಯೇಸುವನ್ನು ನಂಬುವವರಿಗೂ ನಂಬದೇ ಇರುವವರಿಗೂ ದೇವರು ದೇವರೇ ಆಗಿದ್ದಾರೆ. ಯೇಸುವನ್ನ ನಂಬಿದಾಗ ರಕ್ಷಣೆ ಪಡ್ಕೊಳ್ತಾರೆ. ಆದ ಕಾರಣ ದೇವರು ಪಕ್ಷಪಾತಿ ಅಲ್ಲ, ಒಳ್ಳೆಯವರ ಮೇಲೂ ಕೆಟ್ಟವರ ಮೇಲೂ ಪಕ್ಷಪಾತವಿಲ್ಲದೆ ಮಳೆಯನ್ನು ಸುರಿಸುವ ದೇವರು, ನೀತಿವಂತರ ಮೇಲೂ ಅನೀತಿವಂತರ ಮೇಲೂ ಪಕ್ಷಪಾತವಿಲ್ಲದೆ ಸೂರ್ಯ ಉದಯಿಸುವಂತೆ ಮಾಡುವ ದೇವರು, ಕಳೆದು ಹೋದ ಕುರಿಮರಿಗಾಗಿ ಪರಿತಪಿಸುವ ದೇವರು. ಇವತ್ತು ಸತ್ಯವನ್ನು ಅರಿಯದೆ, ಯೇಸುವನ್ನು ಅರಿಯದೆ ನಾಶನದ ಮಾರ್ಗದಲ್ಲಿರುವ ಆತ್ಮಗಳ ರಕ್ಷಣೆಗಾಗಿ ನಾನು ಯಾರನ್ನ ಕಳುಹಿಸಲಿ ಎಂದು ಅವರ ರಕ್ಷಣೆಗಾಗಿ ಪ್ರಭು ಯೇಸು ಮಧ್ಯಸ್ಥಿಕೆ ವಹಿಸಿ ಪ್ರಾರ್ಥನೆ ಮಾಡುತ್ತಿದ್ದಾರೆ. ಆದ ಕಾರಣ ದೇವರು ಪಕ್ಷಪಾತ ಮಾಡುವ ದೇವರಲ್ಲ, ಅವರು ಎಲ್ಲರನ್ನೂ ಪ್ರೀತಿಸುವವರಾಗಿದ್ದಾರೆ ಎಂಬುದಾಗಿ. ದೇವರಿಗೆ ಭಯಪಟ್ಟು ಸತ್ಪುರುಷನಾಗಿ ಬಾಳುವವನು ಯಾವ ಜನಾಂಗದವನೇ ಆಗಿರಲಿ, ಅವನು ಅವರ ಮೆಚ್ಚುಗೆಗೆ ಪಾತ್ರನಾಗುತ್ತಾನೆ.
ಅಂತ ಹೇಳಿ ತದನಂತರ ಹತ್ತು ಮೂವತ್ತೆಂಟರಲ್ಲಿ ನಾವು ನೋಡುತ್ತೇವೆ, ಯೇಸುವಿನ ಬಗ್ಗೆ ಬೋಧನೆ ಮಾಡಲು ಪ್ರಾರಂಭ ಮಾಡುತ್ತಾನೆ. ಇದು ನಜರೇತಿನ ಯೇಸುವಿಗೆ ಸಂಬಂಧಪಟ್ಟ ವಿಷಯಗಳು. ಪ್ರಭು ಯೇಸು ದೇವರ ಶಕ್ತಿಯಿಂದಲೂ ಪವಿತ್ರಾತ್ಮರಿಂದಲೂ ಅಭಿಷಕ್ತರಾಗಿದ್ದರು. ಇವತ್ತು ಯೇಸುವಿನ ಸೈನಿಕರಾಗಿ, ಯೇಸುವಿನ ಶಿಷ್ಯರಾಗಿ, ಕ್ರೈಸ್ತ ವಿಶ್ವಾಸಿಗಳಾಗಿ ಜೀವಿಸುವ ಪ್ರತಿಯೊಬ್ಬ ವ್ಯಕ್ತಿ ಚಿನ್ನ, ಬೆಳ್ಳಿ, ಬಂಗಾರ, ಆಸ್ತಿ ಪಾಸ್ತಿ ಅದೆಲ್ಲ ಒಂದು ಕಡೆ ಇರಲಿ, ಅದಕ್ಕಿಂತ ಮಿಗಿಲಾಗಿ ದೈವ ಶಕ್ತಿಯಿಂದಲೂ ಪವಿತ್ರಾತ್ಮರಿಂದಲೂ ನಾವು ಅಭಿಷಕ್ತರಾಗಿರಬೇಕು. ನಮ್ಮಲ್ಲಿ ಆ ದೇವರ ಶಕ್ತಿ ಕಾರ್ಯ ಮಾಡಬೇಕು. ಪವಿತ್ರಾತ್ಮರ ಅಭಿಷೇಕದಿಂದ ನಾವು ತುಂಬಿಸಲ್ಪಟ್ಟಿರಬೇಕು. ಆಗ ಮಾತ್ರ ಯೇಸು ದೇವರು ತಮ್ಮೊಡನೆ ಇದ್ದುದರಿಂದ ಅವರು ಎಲ್ಲೆಡೆಯಲ್ಲೂ ಒಳಿತನ್ನು ಮಾಡುತ್ತಾ ಪಿಶಾಚಿ ಪೀಡಿತರನ್ನು ಸ್ವಸ್ಥಪಡಿಸುತ್ತಾ ಸಂಚರಿಸಿದರು. ಯೇಸು ಮಾಡಿದ ಎಲ್ಲ ಅದ್ಭುತ ಕಾರ್ಯಗಳನ್ನ ಪೇತ್ರ ವಿವರಿಸಿ ಹೇಳುತ್ತಾನೆ. ಯೇಸುವನ್ನ ಹೇಗೆ ಯಹೂದ್ಯರು, ಅನ್ಯ ಧರ್ಮದ ಸ ಯಾಜಕರು, ಧರ್ಮಶಾಸ್ತ್ರಿಗಳು ಅವರನ್ನು ಶಿಲುಬೆಗೆ ಜಡಿದರು. ಯೇಸು ಸತ್ತು ಪುನರುತ್ಥಾನ ಹೊಂದಿದರು, ಸ್ವರ್ಗಾರೋಹಣರಾದರು. ಎಲ್ಲವನ್ನ ವಿವರಿಸಿ ಯೇಸುವಿನ ಬಗ್ಗೆ ಸುವಾರ್ತೆ. ಸುವಾರ್ತೆ ಅಂದರೇನು? ಶುಭ ಸಂದೇಶ. ಈಗೋ ನಿಮಗೊಬ್ಬ ರಕ್ಷಕ ಜನಿಸಿದ್ದಾನೆ, ಅದೇ ಶುಭ ಸಂದೇಶ. ಯಾರು ಆ ರಕ್ಷಕ? ಯೇಸು. ನೀನು ನಂಬಿದರೆ ನೀನು ಮತ್ತು ನಿನ್ನ ಇಡೀ ಕುಟುಂಬ ರಕ್ಷಣೆ ಹೊಂದುವುದು ಎಂಬುದಾಗಿ. Praise the Lord, hallelujah. ನಲವತ್ಮೂರನೇ ವಚನ ನೋಡಿ. ಎಲ್ಲಾ ಪ್ರವಾದಿಗಳು ಅವರನ್ನು ಕುರಿತೇ ಸಾಕ್ಷಿ ನೀಡಿದ್ದಾರೆ. ಅವರಲ್ಲಿ ವಿಶ್ವಾಸವಿಡುವ ಪ್ರತಿಯೊಬ್ಬನೂ ಅವರ ನಾಮದ ಶಕ್ತಿಯಿಂದ ಪಾಪಕ್ಷಮೆಯನ್ನು ಪಡೆಯುವನೆಂದು ಪ್ರವಾದನೆ ಮಾಡಿದ್ದಾನೆ. ಪೇತ್ರನು ಮಾತನಾಡುತ್ತಿದ್ದಂತೆ ಅವನ ಉಪದೇಶವನ್ನು ಕೇಳುತ್ತಿದ್ದ ಎಲ್ಲರ ಮೇಲೆ ಪವಿತ್ರಾತ್ಮ ಇಳಿದು ಬಂದರು. ಎಲ್ಲರೂ ವಿವಿಧ ಭಾಷೆಗಳನ್ನು ಮಾತನಾಡುತ್ತಾ ದೇವರ ಮಹತ್ವವನ್ನು ಸ್ತುತಿಸತೊಡಗಿದರು. ಅದ್ಭುತಕರವಾದ ಅನುಭವ. ಪ್ರಿಯ ಸಹೋದರ ಸಹೋದರಿಯರೇ, ಇಂದು ದೇವರ ವಾಕ್ಯವನ್ನು ಕೇಳಲು ಧ್ಯಾನಕೂಟಗಳಲ್ಲಿ, ಧ್ಯಾನ ಕೇಂದ್ರಗಳಿಗೆ ನಾವು ಹೋಗಬೇಕು. ವರ್ಷಕ್ಕೆ ಒಮ್ಮೆಯಾದರೂ ಒಳ್ಳೆಯ ಧ್ಯಾನಕೂಟದಲ್ಲಿ ನಾವು ಭಾಗವಹಿಸಬೇಕು. ದೇವರ ವಾಕ್ಯವನ್ನ ಕೇಳುತ್ತಿದ್ದ ಆ ಜನರು ವಾಕ್ಯವಾದ ಯೇಸುವನ್ನ ನಂಬಿದ ಕಾರಣ ಅವರ ಮೇಲೆ ಪವಿತ್ರ ಆತ್ಮರು ಇಳಿದು ಬಂದರು. ಇದು ಪೇತ್ರನ ಜೊತೆ ಬಂದಿದ್ದವರಿಗೆ ಆಶ್ಚರ್ಯವಾಗಿತ್ತು. ಇವರೇನು ದೀಕ್ಷಾ ಸ್ನಾನ ಪಡೆದುಕೊಂಡಿಲ್ಲ, ಇವರ ಮೇಲೆ ಹೇಗೆ ಪವಿತ್ರಾತ್ಮರು ಬಂದರು? ಇವರ ಮೇಲೆ ನಾವು ಹಸ್ತನಿಕ್ಷೇಪ ಪ್ರಾರ್ಥನೆ ಮಾಡಿಲ್ಲ, ಹೇಗೆ ಇವರ ಮೇಲೆ ಪವಿತ್ರಾತ್ಮರು ಬಂದರು? ದೇವರು ಕೊಡುವ ವರಗಳನ್ನ ಯಾರು ಕದ್ದುಕೊಳ್ಳಲು ಸಾಧ್ಯವಿಲ್ಲ. ದೇವರು ಪಕ್ಷಪಾತಿಯಲ್ಲ, ಕೊಡುವ ದೇವರು ಮಹದೈಶ್ವರ್ಯವುಳ್ಳ ದೇವರು. ಅವರು ಯಥೇಚ್ಛವಾಗಿ ತನ್ನನ್ನು ನಂಬಿದ ಪ್ರತಿಯೊಬ್ಬರ ಮೇಲೆ ಪವಿತ್ರಾತ್ಮರ ವರವನ್ನು ಸುರಿಸಿದಾಗ ಅವರು ದೇವರ ಮಹತ್ವದ ಕಾರ್ಯಗಳನ್ನ ಭಾಷಾ ವರಗಳಲ್ಲಿ ಮಾತನಾಡತೊಡಗಿದರು. ಇದನ್ನು ನೋಡಿದ ಪೇತ್ರ ಮತ್ತು ಶಿಷ್ಯರು ಆಶ್ಚರ್ಯಚಕಿತರಾದರು. ಯೋವೇಲ ಎರಡು ಇಪ್ಪತ್ತೆಂಟರಲ್ಲಿ ಅಂತಿಮ ದಿನಗಳಲ್ಲಿ ಎಲ್ಲಾ ಮಾನವರ ಮೇಲೆ ನನ್ನ ಆತ್ಮವನ್ನ ಸುರಿಸುವೆನು. ನೀವು ದೀಕ್ಷಾ ಸ್ನಾನ ಪಡೆದುಕೊಂಡಿದ್ದರು ಪಡೆದುಕೊಳ್ಳದಿದ್ದರು ಯೇಸು ನನ್ನ ರಕ್ಷಕ, ಯೇಸು ನನ್ನ ದೇವರು ಎಂದು ನಂಬುವಾಗ ಅವರು ಪವಿತ್ರಾತ್ಮರಿಂದ ಅಭಿಷೇಕಿಸಲ್ಪಡುತ್ತಾರೆ. ತದನಂತರ ಅವರೆಲ್ಲರೂ ಪೇತ್ರನ ಮುಖಾಂತರ ದೀಕ್ಷಾ ಸ್ನಾನವನ್ನು ಪಡೆದುಕೊಂಡು ಕ್ರೈಸ್ತ ವಿಶ್ವಾಸಿಗಳಾಗಿ ಮಾರ್ಪಾಡಾದರು. ಮೊನ್ನೆ ನಾನು ವೆಗಾಸಿಟಿ ಮಾಲ್ಗೆ ಹೋಗಿದ್ದೆ. ನಾನು ಸ್ವಲ್ಪ ಮಕ್ ಮಕ್ಕಳಿಗೇನೋ ಶಾಪಿಂಗ್ ಮಾಡಬೇಕು ಅಂತ. ಅಂತ ಸಮಯದಲ್ಲಿ ಒಬ್ಬ ಸಹೋದರಿ ಓಡಿ ಬಂತು, ಹೆಸರು ಸಂಗೀತ ಅಂತ. ಸಿಸ್ಟರ್, ನೀವು ವೈಲೆಟ್ ಮೇರಿ ಸಿಸ್ಟರಾ? ಹೌದು, ಹೇಳುಮ, ಏನಾಗಬೇಕು? ನಾನು ನಿಮ್ಮ ಪ್ರೇಯರ್ ಪ್ರಾರ್ಥನಾ ಕೂಟಕ್ಕೆ ಇದುವರೆಗೂ ಬಂದಿಲ್ಲ, ಆದರೆ ಜೀವಸ್ವರ ಯೂಟ್ಯೂಬ್ ಚಾನೆಲಲ್ಲಿ ಪ್ರತಿ ದಿನ ನಿಮ್ಮ ಜೀವಸ್ವರದ ವಾಕ್ಯ ಪ್ರಬೋಧನೆಯನ್ನು ಕೇಳುತ್ತೇನೆ. ಅದು ಮುಂಜಾನೆ ಎದ್ದ ಕೂಡಲೇ ನಾನು ಕೇಳುವುದೇ ಅದನ್ನು. ಆ ವಾಕ್ಯ ಕೇಳುವಾಗಲೇ ನನಗೇನೋ ಅಭಿಷೇಕ, ಆ ವಾಕ್ಯ ಕೇಳುವಾಗ ನನಗೆ ಜೀವಿತದಲ್ಲಿ ಏನೋ ಒಂದು ವಿಶ್ವಾಸ, ದೇವರು ನನ್ನೊಟ್ಟಿಗಿದ್ದಾರೆ, ಧೈರ್ಯದಿಂದ ಎದ್ದೊಳ್ತೀನಿ, ಆ ದಿನದ ಎಲ್ಲ ಕಷ್ಟ ಸಂಕಟಗಳನ್ನ, ಕೆಲಸ ಕಾರ್ಯಗಳನ್ನ ಮಾಡಲು ನನಗೆ ಉತ್ತೇಜನ ನೀಡುವಂಥದ್ದಾಗಿದೆ. ದೇವರು ನನಗೆ ಪವಿತ್ರಾತ್ಮರಿಂದ ಅಭಿಷೇಕಿಸಿದ್ದಾರೆ ಅನ್ನುವ ರೀತಿಯಲ್ಲಿ. ಹೌದು ಪ್ರಿಯ ಸಹೋದರ ಸಹೋದರಿ, ಆಕೆ ಮಾತನಾಡುತ್ತಿದ್ದಂಗೆ ಇನ್ನೊಂದು ಹೆಣ್ಣು ಮಗಳು ನಿಸ್ಸಿ ಓಡಿ ಬಂದಿತ್ತು. ನನಗೆ ಬಹಳ ಖುಷಿ ಆಯಿತು. ದೇವ, ಈ ಜೀವಸ್ವರ ಅನೇಕರ ಜೀವಿತದಲ್ಲಿ ಒಂದು ಬದಲಾವಣೆಯನ್ನ, ಒಂದು ವಿಶ್ವಾಸವನ್ನ ತುಂಬಿಸುತ್ತಿದೆ. ಈ ಕಾರ್ಯದಲ್ಲಿ ನಾನು ಸೋತು ಹೋಗಬಾರದೆಂದು ಇನ್ನೂ ಹೆಚ್ಚಾಗಿ ಈ ಸೇವೆಯನ್ನು ಮಾಡಲು ಮೀಡಿಯಾ ಮಿನಿಸ್ಟ್ರಿಗಾಗಿ ನಿಮ್ಮೆಲ್ಲರ ಪ್ರಾರ್ಥನೆಯನ್ನು ನಾನು ಸಹ ಕೇಳಿಕೊಳ್ಳುತ್ತೇನೆ. ಇದಕ್ಕಾಗಿ ಪ್ರಾರ್ಥಿಸಿ, ಇದನ್ನು ಶೇರ್ ಮಾಡಿ. ಯಾರೆಲ್ಲ ಇದನ್ನು ನೋಡುತ್ತಾರೋ ಅವರಲ್ಲಿ ದೇವರಾತ್ಮ ಕಾರ್ಯ ಮಾಡಲಿ ಎಂದು ನಮ್ಮ ಮಧ್ಯಸ್ಥಿಕೆ ತಂಡ ಪ್ರತಿ ದಿನ ಜೀವಸ್ವರದ ಎಲ್ಲ ವೀಕ್ಷಕರು, ಶೇರ್ ಮಾಡೋರು, ಲೈಕ್ ಮಾಡೋರು, ಕಮೆಂಟ್ ಮಾಡೋರಿಗಾಗಿ ಪ್ರಾರ್ಥನೆ ಮಾಡ್ತಾ ಇದೆ. ಯಾರ ಮನೆಗಳಿಗೆ ಇದು ಹೋಗಬೇಕು, ಯಾರಿಗೆ ಇದು ಸಂಬಂಧಪಡಬೇಕು, ಆ ವ್ಯಕ್ತಿಗಳನ್ನು ಅದು ಮುಟ್ಟಲಿ, ರೀಚ್ ಆಗಲಿ ಅನ್ನುವ ರೀತಿಯಲ್ಲಿ ನಮ್ಮ ಮಧ್ಯಸ್ಥಿಕೆ ತಂಡ ಸಹ ನಿಮಗಾಗಿ ಪ್ರಾರ್ಥನೆ ಮಾಡ್ತಾ ಇದೆ. ಪ್ರಾರ್ಥನೆ ನಮ್ಮ ನಮ್ಮನ್ನು ಪವಿತ್ರಾತ್ಮರಲ್ಲಿ ಒಟ್ಟುಗೂಡಿಸುತ್ತದೆ. ಸೊ ಆ ಇಬ್ಬರು ಹೆಣ್ಣು ಮಕ್ಕಳು, ನಾನು ಹೇಳಿದೆ, ಈಗ ಯೇಸುನ ನಂಬುವ ನೀವು ಮುಂಬರುವ ದಿನಗಳಲ್ಲಿ ದೀಕ್ಷಾ ಸ್ನಾನವನ್ನು ಪಡೆದುಕೊಂಡು ದೇವರ ಮಕ್ಕಳಾಗಿ ಅಭಿಷೇಕಿಸಲ್ಪಡಿ ಎಂಬುದಾಗಿ. ಸೊ ಅವ್ರ ಜೊತೆ ಒಂದು ಫೋಟೋ ಸಹ ತೆಗೆದುಕೊಂಡು ಖುಷಿಯಾಗಿ ಬಂದೆ. ಅಲ್ಲಿಯೇ ಆ ವೆಗಾಸಿಟಿ ಮಾಲಲ್ಲೇ ಎಲ್ಲರೂ ಇದ್ರು, ಸ್ಟಾಫ್ ಎಲ್ಲ ಇದ್ರು. ಅವರಿಬ್ಬರ ಕೈ ಹಿಡಿದು ಅವರಿಬ್ಬರಿಗಾಗಿ ಪ್ರಾರ್ಥನೆ ಮಾಡಿ ನಾನು ಆಶೀರ್ವಾದ ಮಾಡಿ ಬಂದೆ. ಒಂದು ಕ್ಷಣಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರವರ ಕುಟುಂಬಗಳನ್ನು ಸಮರ್ಪಣೆ ಮಾಡುತ್ತೇನೆ. ಪೇತ್ರನು ದೇವರ ವಾಕ್ಯವನ್ನು ಬೋಧನೆ ಮಾಡುತ್ತಿದ್ದಾಗ ಆ ವಾಕ್ಯವನ್ನು ಕೇಳಿ ನಂಬಿದ ಪ್ರತಿಯೊಬ್ಬರ ಮೇಲೆ ಪವಿತ್ರಾತ್ಮರ ಅಭಿಷೇಕ ಇಳಿದು ಬಂದ ರೀತಿಯಲ್ಲಿ ಯೇಸುವೇ, ಈ ಜೀವಸ್ವರವನ್ನು ಆಲಿಸುತ್ತಿರುವ, ಈ ಅಭಿಷೇಕಕ್ಕಾಗಿ ದಾಹದಿಂದ ಕಾದು ನಿಂತಿರುವ ಪ್ರತಿಯೊಬ್ಬರ ಮೇಲೆ ಪವಿತ್ರಾತ್ಮರ ಅಭಿಷೇಕ ಈ ಸಮಯದಲ್ಲಿ ಇಳಿದು ಬರುವಂತಾಗಲಿ ಸ್ವಾಮಿ. ಅವರ ಕಟ್ಟಲ್ಪಟ್ಟಿರುವ ತುಟಿ ನಾಲಿಗೆಗಳು ತೆರೆಯಲ್ಪಡಲಿ. ಭಾಷಾ ವರದಲ್ಲಿ ಅವರು ದೇವರನ್ನ ಸ್ತುತಿಸಿ ಮಹಿಮೆ ಪಡಿಸುವಂತೆ, ಅವರ ನಾಲಿಗೆ ದೇವರ ಮಹತ್ ಕಾರ್ಯಗಳನ್ನು ಪ್ರಚುರಪಡಿಸುವಂತೆ ಸಾಕ್ಷಿಯಾಗಿ ಮಾರ್ಪಾಡಾಗುವ ಅಭಿಷೇಕ ಅವರ ದೇಹಾತ್ಮಗಳಲ್ಲಿ ಪವಿತ್ರಾತ್ಮರು ಈ ಸಮಯದಲ್ಲಿ ಇಳಿದು ಬರಲಿ, ನೆಲೆಸಲಿ, ಅಭಿಷೇಕ ಮಾಡಲಿ. ಯೋವೇಲ ಎರಡು ಇಪ್ಪತ್ತೆಂಟರಂತೆ ಅಂತಿಮ ದಿನಗಳಲ್ಲಿ ಎಲ್ಲಾ ಮಾನವರ ಮೇಲೆ, ರಕ್ತ ಮಾಂಸವುಳ್ಳ ಪ್ರತಿಯೊಂದು ಶರೀರದ ಮೇಲೆ ನನ್ನ ಆತ್ಮವನ್ನು ಸುರಿಸುತ್ತೇನೆ ಎಂದು ವಾಗ್ದಾನ ಮಾಡಿದ್ದೀರಿ. ವಾಗ್ದಾನ ಮಾಡಿದ ದೇವರು ನಂಬಿಗಸ್ತರು. ಅದು ಪೇತ್ರನ ಮೂಲಕ ಮಾಡಿದ್ದು ಮಾತ್ರವಲ್ಲ, ಇಂದಿಗೂ ದೇವ ದಾಸಿಯಾದ ನಮ್ಮ ಮುಖಾಂತರ, ದೇವ ಸೇವಕರ ಮುಖಾಂತರ, ಗುರುಗಳ ಮುಖಾಂತರ ನೀವು ಮಾಡುವವರಾಗಿದ್ದೀರಿ. ಈ ಜೀವಸ್ವರವನ್ನು ವೀಕ್ಷಿಸುತ್ತಿರುವ ಪ್ರತಿಯೊಬ್ಬರು ಪವಿತ್ರಾತ್ಮರಿಂದ ಅಭಿಷೇಕಿಸಲಿ. ಭಾಷಾವರದಲ್ಲಿ ದೇವರ ಮಹಿಮೆಯನ್ನು ಸ್ತುತಿಸಿ ದೀಕ್ಷಾ ಸ್ನಾನದ ಮೂಲಕ ದೇವರ ಮಕ್ಕಳಾಗುವ ಕೃಪೆಯನ್ನು ಅನುಗ್ರಹಿಸಿರಿ. ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.